कृपनिधे सर्वसङ्कल्पसिद्धिप्रदायकाय परमगुरु श्री गुरु राघवेन्द्राय नमः।
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಗುರುಗಳೆಂದರೆ ನಮಗೆ ಮೊದಲಿಗೆ ನೆನಪಾಗೋದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಾಡುತ್ತಿರುವ ಪವಾಡಗಳ ಬಗ್ಗೆ ನಾನು ನಿಮಗೆ ತೋರಿಸೋದಕ್ಕೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ. ಈ ಒಂದು ಪುಣ್ಯಕ್ಷೇತ್ರವು ಮಾಗಡಿ ಮೇನ್ ರೋಡ್ ತಾವರೆಕೆರೆ ಹತ್ತಿರ ಬರ್ತದೆ. ತಾವರೆಕೆರೆ ಹೋಗೋ ರೋಡಲ್ಲಿ ಹೊನಗನಹಟ್ಟಿ ಅಂತ ಸಿಗ್ತದೆ. ಹೊನಗನಹಟ್ಟಿಯಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ನಡ್ಕೊಂಡಾದ್ರೂ ಹೋಗ್ಬೇಕಾಗುತ್ತೆ, ಇಲ್ಲಾಂದ್ರೆ ಆಟೋದವ್ರಿಗೂ ಕರ್ಕೊಂಡು ಹೋಗ್ತಾರೆ. ಆಟೋದಲ್ಲಿ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಥವಾ ಓನ್ ವೆಹಿಕಲ್ ಇರೋರು ಲೊಕೇಶನ್ ಹಾಕೊಂಡು ಹೋದ್ರೆ ಆರಾಮಾಗಿ ಹೊನ್ನವ ಮಂತ್ರಾಲಯಕ್ಕೆ ಹೋಗ್ಬೋದು. ಈ ಒಂದು ಕ್ಷೇತ್ರದ ಪವಾಡಗಳು ಹಾಗೂ ಇಲ್ಲಿನ ವಿಶೇಷತೆಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಒಂದು ಕ್ಷೇತ್ರದ ಪವಾಡ ಏನಪ್ಪಾ ಅಂದ್ರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಇಲ್ಲಿನ ಅರ್ಚಕರಾದ ನರಸಿಂಹ ಜೋಶಿ ಆಚಾರ್ಯರವರ ಕನಸಿನಲ್ಲಿ ಬಂದು ಮಂತ್ರಾಕ್ಷತೆಯನ್ನು ಕೈಯಲ್ಲಿಟ್ಟು ಈ ಒಂದು ಸ್ಥಳಕ್ಕೆ ಹೊನ್ನವ ಮಂತ್ರಾಲಯ ಎಂದು ನಾಮಕರಣ ಮಾಡು, ಹಾಗೆ ಇಲ್ಲಿ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಕೂಡ ಸ್ಥಾಪಿಸು ಅಂತ ಹೇಳಿದ್ರಂತೆ. ಹಾಗೆ ಇಲ್ಲಿನ ಮತ್ತೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಯಜ್ಞಕುಂಡದಲ್ಲಿ ಹೋಮ ಮಾಡಬೇಕಾದ್ರೆ ಹಯಗ್ರೀವ ಹಾಗೂ ಮೋಷ ಅಂದ್ರೆ ಗಣಪತಿ ಇಬ್ಬರು ಕೂಡ ಇಲ್ಲಿ ಪ್ರತ್ಯಕ್ಷವಾಗಿರುವುದು ಅಂತ ಹೇಳಲಾಗುತ್ತದೆ. ಈ ಒಂದು ಕ್ಷೇತ್ರದ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಒಂದು ತೆಂಗಿನಕಾಯಿಯ ಸಂಕಲ್ಪವನ್ನ ಮಾಡಿಕೊಳ್ಳುವಂಥದ್ದು. ಇಲ್ಲಿ ಹರಕೆ ಕಟ್ಟಿ ಕಾಯಿ ಸಂಕಲ್ಪನ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಅಂದರೆ ಒಂಬತ್ತು ವಾರ, ಹನ್ನೊಂದು ವಾರ, ಹದಿನಾರು ವಾರ, ಹಾಗೆ ಹದಿನೆಂಟು ಅಥವಾ ಇಪ್ಪತ್ತೊಂದು ವಾರಗಳ ಕಾಲ ಕಾಯಿ ಸಂಕಲ್ಪನ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಇಲ್ಲಿ ಕಾಯಿ ಸಂಕಲ್ಪ ಮಾಡಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ, ಕಷ್ಟಗಳು ತೀರುತ್ತೆ ಅಂತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ ಅಂತ ಹೇಳಿ. ಇಲ್ಲಿ ಬಂದು ಇಲ್ಲಿನ ಅರ್ಚಕರು ನಮ್ಗೆ ಯಾವ ರೀತಿ ಕಷ್ಟ ಇದೆ, ಆ ಕಷ್ಟಕ್ಕೆ ಎಷ್ಟು ದಿನ ಕಾಯಿ ಸಂಕಲ್ಪವನ್ನ ಮಾಡ್ಕೋಬೇಕು ಅಂತ ಅವರೇನೆ ತಿಳಿಸ್ಕೊಡ್ತಾರೆ. ಮತ್ತೆ ನಾವು ಇಲ್ಲಿಗೆ ಬಂದು ಶ್ರೀ ನರಸಿಂಹಾಚಾರ್ಯ ಜೋಶಿ ಅವರನ್ನ ಕೇಳಿ ಅವರು ಹೇಳಿದ ಪ್ರಕಾರ ಎಷ್ಟು ವಾರ ಹೇಳ್ತಾರೋ ಅಷ್ಟು ವಾರ ಈ ಒಂದು ಕ್ಷೇತ್ರದಲ್ಲಿ ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ. ಕಾಯಿ ಕಟ್ಟಿದ ಗಂಟು ಅಂದರೆ ನಮ್ಮ ಸಮಸ್ತ ದೋಷಗಳನ್ನು ಒಳಗೊಂಡು ಕರ್ಮದ ಗಂಟು. ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀ ದೋಷ, ದೃಷ್ಟಿ ದೋಷ, ವಾಮಾಚಾರ, ಮಾಟ ಮಂತ್ರ ದೋಷಗಳು, ಇಂಥ ಯಾವುದೇ ಕಷ್ಟಗಳಿದ್ದರೂ ಇಲ್ಲಿ ಕಾಯಿ ಸಂಕಲ್ಪ ಮಾಡಿಕೊಂಡು ವ್ರತ ಮಾಡುವುದರಿಂದ ಪರಿಹಾರವಾಗುತ್ತದೆ ಅಂತ ಹೇಳಲಾಗುತ್ತದೆ.
ಕಾಯಿ ಸಂಕಲ್ಪ ಮಾಡಿಕೊಂಡ ನಂತರ ಶ್ರೀಮಠದಲ್ಲಿ ಸಿಗುವ ದೀಪಗಳನ್ನು ಹಿಡಿದು ಪ್ರದಕ್ಷಿಣೆ ಹಾಕೋದಕ್ಕೆ ಹೇಳ್ತಾರೆ. ಅದಾದ ನಂತರ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆ ಹಾಕೋದಕ್ಕೆ ಹೇಳ್ತಾರೆ. ಸುತ್ತಲೂ ಹದಿನಾರು ಪ್ರದಕ್ಷಿಣೆ ಹಾಕಬೇಕು. ನಂತರ ಫೋಟೋ ಮುಂದೆ ಇರುವ ಕಾಯಿಯನ್ನು ಹಿಡಿದುಕೊಂಡು ಮೂವತ್ತೆಂಟು ಪ್ರದಕ್ಷಿಣೆ ಹಾಕಬೇಕು. ನಂತರ ಕೈ ಮುಗಿದುಕೊಂಡು ಫೋಟೋ ಮತ್ತು ಕಾಯಿಗೆ ಐವತ್ನಾಲ್ಕು ಪ್ರದಕ್ಷಿಣೆ ಹಾಕೋದಕ್ಕೆ ಹೇಳ್ತಾರೆ. ಮತ್ತೆ ಸ್ನೇಹಿತರೆ, ನೂರು ಕಿಲೋಮೀಟರ್ ಒಳಗೆ ಇರುವಂಥವರು ಅಂದರೆ ಬೆಂಗಳೂರಿನಿಂದ ಬರುವಂಥವರು ವಾರಕ್ಕೊಮ್ಮೆ ಬಂದು ದೀಪವನ್ನು ಹಚ್ಚಿ ಪ್ರದಕ್ಷಿಣೆ ಹಾಕುವಂಥದ್ದು ಕಡ್ಡಾಯವಾಗಿರುತ್ತದೆ. ಮತ್ತು ಹೊರ ಊರಿಂದ ಬರುವಂಥ ಭಕ್ತಾದಿಗಳಂದ್ರೆ ನೂರು ಕಿಲೋಮೀಟರ್ ದೂರದಿಂದ ಬರುವಂಥವ್ರಿಗೆ ಎರಡು ಕಾಯಿನ ಕಟ್ಟೋದಕ್ಕೆ ಹೇಳ್ತಾರೆ. ಒಂದು ಕಾಯಿನ ಶ್ರೀಮಠದಲ್ಲಿ ಕಟ್ಟಿ ಇನ್ನೊಂದು ಕಾಯಿನ ಮತ್ತು ಫೋಟೋವನ್ನು ಅವ್ರ ಊರಿಗೆ ಅಂದರೆ ಅವರ ಮನೆಗೆ ತೆಗೆದುಕೊಂಡು ಹೋಗಿ ಇಪ್ಪತ್ತೊಂದು ವಾರ ಸೇವೆ ಮಾಡಬೇಕಾಗುತ್ತದೆ. ಇಪ್ಪತ್ತೊಂದು ವಾರದಲ್ಲಿ ವಾರಕ್ಕೆ ಒಂದು ದಿನ ಮಾತ್ರ ಮನೆಯಲ್ಲಿ ಸೇವೆ ಮಾಡಬೇಕು. ಇಪ್ಪತ್ತೊಂದು ವಾರಗಳ ನಂತರ ಶ್ರೀ ಕ್ಷೇತ್ರಕ್ಕೆ ಬಂದು ಇಪ್ಪತ್ತೊಂದು ದೀಪವನ್ನು ಹಚ್ಚಿ ಇಲ್ಲಿ ಕಟ್ಟಿರುವಂತಹ ಕಾಯಿಯ ಸೇವೆಯನ್ನು ಮಾಡೋದಕ್ಕೆ ಹೇಳ್ತಾರೆ. ಇಪ್ಪತ್ತೊಂದು ವಾರ ಆದ ನಂತರ ಹೋಮ ಮಾಡಿಸಿ ಸಮಸ್ತ ಕರ್ಮ ದಹನವನ್ನು ಮಾಡಿಸ್ತಾರೆ. ಇದಾದ ನಂತರ ನಮ್ಮ ಕಾಯಿ ಸಂಕಲ್ಪ ಸಂಪೂರ್ಣ ಸೇವೆಯಾಗುತ್ತದೆ.
ಸ್ವಾಹ. ಮಾರ್ಕಂಡೇಯಾಯ ಇದಂ ನಮಃ. ಯಜಮಾನಸ್ಯ ಏ ದೋಷ ತದ್ದೋಷ ಪರಿಹಾರಾರ್ಥಂ ಆಯುಃ ಆರೋಗ್ಯ ಅಭಿವೃದ್ಧ್ಯರ್थे ಮೃತ್ಯುನಿರ್ದಾತ್ಮಃ ಕೃಪಾಸಿದ್ಧಿರಸ್ತು ಮೃತ್ಯುನಿರ್ದಾತ್ಮಃ ಪಾಪಪೀಡ ಪರಿಹಾರೋಸ್ತು.
ನೆಮ್ಮದಿ ಎಲ್ಲಿದೆ ಅಂತಿದ್ರಲ್ಲ, ಬರ್ರಿ ಮಂತ್ರಾಲಯ.
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.